ಹೇ ಈಶ್ವರ ಅರ್ಧನಾರೀಶ್ವರ ಗಂಗಾಧರ ಗೌರೀವರ ಶ್ರೀ ಮಂಜುನಾಥ ನಮೋ.
ಹಾಸನ ಜಿಲ್ಲೆಯ ಗರ್ಭದಲ್ಲಿ ಅಡಗಿರುವ ಸಾವಿರಾರು ಪ್ರೇಕ್ಷಣೀಯ ಸ್ಥಳಗಳನ್ನ ನಾವೆಲ್ಲ ಕಣ್ತುಂಬಿಕೊಂಡಿದ್ದೀವಿ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವಂತಹ ಪ್ರೇಕ್ಷಣೀಯ ಸ್ಥಳಗಳಿಗೆ ನಮ್ಮಲ್ಲೇನು ಕೊರತೆ ಇಲ್ಲ. ಹಾಸನ ನಗರದ ಕೂಗಳತೆಯ ದೂರದಲ್ಲಿರ್ತಕ್ಕಂತಹ ಸೀಗೆಗುಡ್ಡ, ಈ ಸೀಗೆಗುಡ್ಡದಲ್ಲಿ ನೆಲೆಸಿರುವ ಮಳೆ ಮಲ್ಲೇಶ್ವರ ಸ್ವಾಮಿಯ ಸನ್ನಿಧಿಗೆ ಇಂದು ಭೇಟಿ ಕೊಟ್ಟಿದ್ವಿ. ಆ ತಂಪು ವಾತಾವರಣ, ತುಂತುರು ಮಳೆಯ ಅನುಭವ ಮಳೆ ಮಲ್ಲೇಶ್ವರನ ಸ್ವಾಮಿಗೆ ಅಭಿಷೇಕ ಮಾಡಿದಂತಿತ್ತು. ಈ ಸಂದರ್ಭದಲ್ಲಿ ನಮ್ಮ ಹೆಮ್ಮೆಯ ಚನ್ನರಾಯಪಟ್ಟಣ ತಾಲೂಕಿನ ಶ್ರೀನಿಧಿ ಕಲಾ ತಂಡದವರು ಐವತ್ತು, ಅರವತ್ತು, ಎಪ್ಪತ್ತು ವರ್ಷದ ಆಸುಪಾಸಿನ ಕಲಾವಿದರೆಲ್ಲ ಸೇರಿ ಒಂದು ಕೋಲಾಟ ತಂಡವನ್ನ ಕಟ್ಕೊಂಡು ಕೋಲಾಟವನ್ನ ಅದ್ಭುತವಾಗಿ, ರಮ್ಯ ರಮಣೀಯವಾಗಿ ಶಿವನಿಗೆ ಪ್ರಿಯವಾಗುವಂತೆ ಅಭಿನಯಿಸಿದ್ರು, ನೃತ್ಯ ಮಾಡಿದ್ರು. ಈ ಸುಂದರ ಕ್ಷಣಗಳನ್ನ ನಿಮಗಾಗಿ ಈ ವಿಡಿಯೋದಲ್ಲಿ ಸಮರ್ಪಣೆ ಮಾಡ್ತಿದ್ದೀನಿ. ಸಂಪೂರ್ಣವಾಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಅಂಡ್ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ನನ್ನ ವಿಡಿಯೋಗಳಿಗೆ ಕಾಯ್ತಾ ಇರಿ. ಧನ್ಯವಾದಗಳು.
ಆತ್ಮೀಯ ಬಂಧುಗಳೇ, ನಾವು ಶ್ರೀನಿಧಿ ಕೋಲಾಟ ತಂಡದ ಎಲ್ಲ ಸದಸ್ಯರು ಈ ದಿವಸ ದೊಡ್ಡಗದ್ದವಳ್ಳಿ, ಸೀಗೆಗುಡ್ಡ, ಬೇಲೂರು, ಉದಯವಾರ ಮತ್ತು ಕೊಂಡಜ್ಜಿ ಈ ಯಾತ್ರಾ ಸ್ಥಳಗಳಿಗೆ ಪ್ರಯಾಣವನ್ನು ಬೆಳೆಸಿದ್ದೇವೆ. ಮೊದಲು ದೊಡ್ಡಗದ್ದವಳ್ಳಿ ಮಹಾಲಕ್ಷ್ಮಿ ವಿಷ್ಣುವಿನ ದರ್ಶನವನ್ನು ಪಡೆದು, ಮಹಾಕಾಳಿ ದರ್ಶನವನ್ನು ಪಡೆದು ಈಗ ಸೀಗೆಗುಡ್ಡಕ್ಕೆ ಬಂದಿದ್ದೇವೆ. ಈ ಸೀಗೆಗುಡ್ಡದಲ್ಲಿರ್ತಕ್ಕಂಥ ವಿಶೇಷವಾದ ವಿಶಾಲವಾದ ಪ್ರಾಂಗಣದಲ್ಲಿ ನಾವು ಜಾನಪದ ಕಲೆಯಾದಂತಹ ಕೋಲಾಟದ ಪ್ರದರ್ಶನವನ್ನು ನೀಡಿದ್ದೇವೆ. ದೇವರಿಗೆ ಅದು ಮೆಚ್ಚುಗೆ ಆಗಿದೆ ಅಂತ ನಾವಾದರೂ ಭಾವಿಸ್ತಾ, ಇರ್ತಕ್ಕಂಥ ದೂರದ ಊರಿಂದ ಬಂದಿರತಕ್ಕಂಥ ಪ್ರೇಕ್ಷಕರು ಕೂಡ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಈ ನಮ್ಮ ಶ್ರೀನಿಧಿ ಕೋಲಾಟ ತಂಡವು ಪ್ರತಿನಿತ್ಯ ಬೆಳಗ್ಗೆ ಆರರಿಂದ ಏಳು ಗಂಟೆವರೆಗೆ ಅಭ್ಯಾಸ ಮಾಡೋದ್ರ ಮೂಲಕ ನಾನಾ ಸಮಾರಂಭಗಳಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನು ನೀಡೋದ್ರ ಮೂಲಕ ಮನೆ ಮಾತಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಯಾವ ಊರಿಂದ ಬಂದಿದ್ದೀರಿ, ಎಷ್ಟು ಜನ ಇದ್ದೀರಿ?
ಇದು ನಮ್ಮ ಈ ಶ್ರೀನಿಧಿ ಕೋಲಾಟ ತಂಡಕ್ಕೆ ಮೂವರು ಗುರುಗಳಿದ್ದಾರೆ. ಮೊದಲನೇದಾಗಿ ಸುಶೀಲಾ ರಾಮರಾವ್ ಅವರು, ಎರಡನೇದಾಗಿ ನಾಗಶ್ರೀ ಕುಮಾರಸ್ವಾಮಿ ಅವರು, ಮೂರನೇದಾಗಿ ಶ್ರೀಕಂಠ ಅವರು. ಇವರ ನೇತೃತ್ವದಲ್ಲಿ ನಮ್ಮ ಕೋಲಾಟದ ತಂಡ ಚನ್ನರಾಯಪಟ್ಟಣ ತಾಲೂಕಿನಾದ್ಯಂತ ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದೆ. ಮುಂದಿನ ದಿನಗಳಲ್ಲಿ ದೂರದ ಊರುಗಳಲ್ಲೂ ಕೂಡ ನಾವು ಇದು ಪುಣ್ಯದ ಕಾರ್ಯಕ್ರಮಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅನ್ನೋ ಯೋಜನೆಯನ್ನ ಹಾಕೊಂಡಿದ್ದೇವೆ. ನಮಸ್ಕಾರ.
ಗಣಪತಿ ಉತ್ಸವ ಅಥವಾ ದೇವಿ ಉತ್ಸವದಲ್ಲೂ ಇದನ್ನ ಮಾಡ್ತೀರಾ ಅಥವಾ ಇದಕ್ಕೆ ಏನಾದ್ರು ಚಾರ್ಜ್ ಮಾಡ್ತೀರಾ?
ಏನಿಲ್ಲ, ಚಾರ್ಜ್ ಅಂತ ಏನಿಲ್ಲ. ನಮಗೆ ಎಲ್ಲಿ ಸಾಧ್ಯವಾಗುತ್ತೆ ನಾವು ಅಲ್ಲಿ ಹೋಗಿ ಜಾನಪದ ಕಲೆನ ಪ್ರಚಾರವಾಗಿ ಉಳಿಸ್ಬೇಕು ಅನ್ನೋದೇ ನಮ್ಮ ಧ್ಯೇಯ.
ಆಗಿದೆ ಉದ್ದೇಶ.
ಉತ್ಸವಗಳಲ್ಲಿ ಉತ್ಸವಗಳಲ್ಲಿ ನಿಮ್ಮನ್ನ ಭೇಟಿ ಮಾಡಬೇಕಾದ್ರೆ ನಿಮ್ಮನ್ನ ಸಂಪರ್ಕಿಸಬೇಕಾದ ವಿಳಾಸ ಯಾವುದು?
ಹಾಂ, ವಿಳಾಸನ ನಮ್ಮ ಅವರು ನಮ್ಮ ಶ್ರೀಕಂಠ ಅವರು ಕೊಡ್ತಾರೆ. ನಮ್ಮ ಪರ್ಸನಲ್ ಆಗಿ ನಾವು ಅದನ್ನು ಭೇಟಿ ಮಾಡಿರಂತೆ. ನಾನು ನಂಬರ್ ಹೇಳ್ತೀನಿ ನಿಮಗೆ.
Okay okay okay, thank you.
okay, ಧನ್ಯವಾದ.
ಏನೆಲ್ಲ ಜೈ ಶ್ರೀರಾಮ್ ಹೇಳ್ತೀರಾ?
ಆತ್ಮೀಯ ಬಂಧುಗಳೇ, ನಾವು ಶ್ರೀನಿಧಿ ಕೋಲಾಟ ತಂಡದ ಎಲ್ಲ ಸದಸ್ಯರು ಈ ದಿವಸ ದೊಡ್ಡಗದ್ವಳ್ಳಿ, ಸೀಗೆಗುಡ್ಡ, ಬೇಲೂರು, ಉದಯವಾರ ಮತ್ತು ಕೊಂಡಜ್ಜಿ ಈ ಯಾತ್ರಾ ಸ್ಥಳಗಳಿಗೆ ಪ್ರಯಾಣವನ್ನು ಬೆಳೆಸಿದ್ದೇವೆ. ಮೊದಲು ದೊಡ್ಡಗದ್ವಳ್ಳಿ ಮಹಾಲಕ್ಷ್ಮಿ ವಿಷ್ಣುವಿನ ದರ್ಶನವನ್ನು ಪಡೆದು, ಮಹಾಕಾಳಿ ದರ್ಶನವನ್ನು ಪಡೆದು ಈಗ ಸೀಗೆಗುಡ್ಡಕ್ಕೆ ಬಂದಿದ್ದೇವೆ. ಈ ಸೀಗೆಗುಡ್ಡದಲ್ಲಿರ್ತಕ್ಕಂಥ ವಿಶೇಷವಾದ ವಿಶಾಲವಾದ ಪ್ರಾಂಗಣದಲ್ಲಿ ನಾವು ಜಾನಪದ ಕಲೆಯಾದಂತಹ ಕೋಲಾಟದ ಪ್ರದರ್ಶನವನ್ನು ನೀಡಿದ್ದೇವೆ. ದೇವರಿಗೆ ಅದು ಮೆಚ್ಚುಗೆ ಆಗಿದೆ ಅಂತ ನಾವಾದರೂ ಭಾವಿಸ್ತಾ, ಇರ್ತಕ್ಕಂಥ ದೂರದ ಊರಿಂದ ಬಂದಿರತಕ್ಕಂಥ ಪ್ರೇಕ್ಷಕರು ಕೂಡ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಈ ನಮ್ಮ ಶ್ರೀನಿಧಿ ಕೋಲಾಟ ತಂಡವು ಪ್ರತಿನಿತ್ಯ ಬೆಳಗ್ಗೆ ಆರರಿಂದ ಏಳು ಗಂಟೆವರೆಗೆ ಅಭ್ಯಾಸ ಮಾಡೋದ್ರ ಮೂಲಕ ನಾನಾ ಸಮಾರಂಭಗಳಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನು ನೀಡೋದ್ರ ಮೂಲಕ ಮನೆ ಮಾತಾಗಿದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ.
ಯಾವ ಊರಿಂದ ಬಂದಿದ್ದೀರಿ, ಎಷ್ಟು ಜನ ಇದ್ದೀರಿ?
ಈ ನಮ್ಮ ಈ ಶ್ರೀನಿಧಿ ಕೋಲಾಟ ತಂಡಕ್ಕೆ ಮೂವರು ಗುರುಗಳಿದ್ದಾರೆ. ಮೊದಲನೇದಾಗಿ ಸುಶೀಲಾ ರಾಮರಾವ್ ಅವರು, ಎರಡನೇದಾಗಿ ನಾಗಶ್ರೀ ಕುಮಾರಸ್ವಾಮಿ ಅವರು, ಮೂರನೇದಾಗಿ ಶ್ರೀಕಂಠ ಅವರು. ಇವರ ನೇತೃತ್ವದಲ್ಲಿ ನಮ್ಮ ಕೋಲಾಟದ ತಂಡ ಚನ್ನರಾಯಪಟ್ಟಣ ತಾಲೂಕಿನಾದ್ಯಂತ ಸಾಕಷ್ಟು ಕಾರ್ಯಕ್ರಮಗಳನ್ನು ನೀಡ್ತಾ ಬಂದಿದೆ. ಮುಂದಿನ ದಿನಗಳಲ್ಲಿ ದೂರದ ಊರುಗಳಲ್ಲೂ ಕೂಡ ನಾವು ಇದು ಪುಣ್ಯದ ಕಾರ್ಯಕ್ರಮಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅನ್ನೋ ಯೋಜನೆಯನ್ನ ಹಾಕೊಂಡಿದ್ದೇವೆ. ನಮಸ್ಕಾರ.
ಗಣಪತಿ ಉತ್ಸವ ಅಥವಾ ದೇವಿ ಉತ್ಸವದಲ್ಲೂ ಇದನ್ನ ಮಾಡ್ತೀರಾ ಅಥವಾ ಇದಕ್ಕೇನಾದ್ರು ಚಾರ್ಜ್ ಮಾಡ್ತೀರಾ?
ಏನಿಲ್ಲ, ಚಾರ್ಜ್ ಅಂತ ಏನಿಲ್ಲ. ನಮಗೆ ಎಲ್ಲಿ ಸಾಧ್ಯವಾಗುತ್ತೆ ನಾವು ಅಲ್ಲಿ ಹೋಗಿ ಜಾನಪದ ಕಲೆನ ಪ್ರಚಾರವಾಗಿ ಉಳಿಸ್ಬೇಕು ಅನ್ನೋದೇ ನಮ್ಮ ಆ, ಧ್ಯೇಯ ಆಗಿದೆ, ಉದ್ದೇಶ.
ಉತ್ಸವಗಳಲ್ಲಿ ಉತ್ಸವಗಳಲ್ಲಿ ನಿಮ್ಮನ್ನು ಭೇಟಿ ಮಾಡಬೇಕಾದ್ರೆ ನಿಮ್ಮನ್ನು ಸಂಪರ್ಕಿಸಬೇಕಾದ ವಿಳಾಸ ಯಾವುದು?
ಹಾಂ, ವಿಳಾಸನ ನಮ್ಮ ಅದು ನಮ್ಮ ಶ್ರೀಕಂಠ ಅವರು ಕೊಡ್ತಾರೆ. ನಮ್ಮನ್ನ ಪರ್ಸನಲ್ ಆಗಿ ನಾವು ಅದನ್ನ ಭೇಟಿ ಮಾಡಿರಂತೆ. ನಾನು ನಂಬರ್ ಹೇಳ್ತೀನಿ ನಿಮಗೆ.
Okay okay ಆಯ್ತು, Okay, thank you.
okay. ಹಾಂ.